ಹಾಯ್ ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ Nayana Siddesh. Welcome back to my YouTube channel. ಇವಳು ನಮ್ಮ ಎರಡನೇ ಮಗಳು ಸಖಿ ಅಂತ. ನೋಡ್ರಿ, ಇವಳು ಹಾಯ್ ಹೇಳಪ್ಪ ಅಂತ ಹೇಳ್ಕೊಟ್ರೆ ಹಾಯ್ ಅಂತ ಹೇಳ್ತಿದ್ದಾಳೆ. ಹಾಯ್ ಹಾಯ್ ಅಂತ ಹೇಳ್ತಾಳೆ ನೋಡ್ರಿ. ವೀಡಿಯೋ ಮಾಡೋಣ ಅಂತೇಳಿ ಸುಮ್ಮನೆ ಹಿಂಗೆ ಎತ್ಕೊಂಡೆ, ಅದಕ್ಕೆ ಹಾಯ್ ಅಂತ ಹೇಳೋದ್ರೆ ಹೇಳ್ತಿದ್ದಾಳೆ ನೋಡ್ರಿ. ಎಲ್ಲ ವೀಡಿಯೋ ಚೆನ್ನಾಗಿ ನೋಡ್ತಾ ಇದ್ದಾರೆ. ಹಿಂಗೆ ನೋಡಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಇವತ್ತು ವಾರ ಅಲ್ವಾ, ಅದಕ್ಕೆ ಇವತ್ತು ಸಖಿನ ಬೇಗ ಸ್ನಾನ ಮಾಡಿಸ್ಬಿಟ್ಟು ಮಲಗಿಸಿದ್ವಿ. ಪೂಜೆ ಎಲ್ಲ ಭಾನುವಾರ, ಅದಕ್ಕೆ ಅವಳು ಇವಾಗ ಮಲಗಿ ಮಲಗಿದಾದ್ಮೇಲೆ ಎದ್ದಿದ್ಲು. ಹಾಗೆ ವೀಡಿಯೋ ಮಾಡೋಣ ಅಂತೇಳಿ ಅವಳ ಹತ್ರ ತಗೊಂಡೋದೆ. ಅವಳು ಎತ್ಕ ಅಂತ ಹೇಳ್ತಿದ್ಲು. ನೋಡಿ, ಮಲಗಿ ಇವಾಗ ತಾನೇ ಎದ್ದಿದ್ದಾಳೆ ಫ್ರೆಶ್ಶಾಗಿ. ಅದಕ್ಕೆ ನೋಡಿರಿ ನಗ್ತಿದ್ದಾಳೆ. ಮೊಬೈಲ್ ಹಿಡ್ಕೊಂಡು ಫೋಟೋ ತೆಗಿತಿದ್ದಾರೆ ಅಂತ ಗೊತ್ತಾಗ್ತೈತೆ ಅವಳಿಗೆ, ಅದಕ್ಕೆ ನಗ್ತಿದ್ದಾಳೆ. ಆಮೇಲೆ ಡ್ರೆಸ್ ಹಾಕ್ಬಿಟ್ಟು ರೂಮಲ್ಲಿ ಹಂಗೇನೆ ಕಿಟಕಿ ಹತ್ರ ನಿಂತ್ಕೊಂಡು ಫೋನಲ್ಲಿ ಹಲೋ ಹಲೋ ಅಂತ ಹೇಳ್ತಿದ್ದಾಳೆ. ಅದ್ರ ಫೋನ್ ಕಿಟಕಿಯಿಂದ ಬಿಸಾಕಕ್ಕೆ ಹೋಗ್ತಾಳೆ ಹಗಲೆಲ್ಲ. ನೋಡಿರಿ, ಆಟ ಆಡ್ತಿದ್ದಾಳೆ. ನಮ್ಮ ಮನೆಯವರು ದೇವಸ್ಥಾನಕ್ಕೆ ಹೋಗಿದ್ದರು, ಹಂಗಾಗಿ ಇವಳನ್ನ ಸ್ವಲ್ಪ ಹೊತ್ತು ಆಟ ಆಡ್ಸೋಣ ಅಂತೇಳಿ ಇವಳು ಕರ್ಕೊಂಡು ರೂಮಲ್ಲಿ ವೀಡಿಯೋ ಮಾಡೋಣ ಅಂತ ಕರ್ಕೊಂಡು ಬಂದೆ. ನೋಡಿರಿ, ಫೋನೆಲ್ಲ ಬಿಸಾಕಕ್ಕೆ ಹೋಗ್ತಾಳೆ. ಸುಮ್ಮನೆ ಹಿಂಗೆ ಆಟ ಆಡ್ತಾರಲ್ಲ ಹುಡುಗರು, ಅದೇ ರೀತಿ ಆಟ ಆಡ್ತಿದ್ದಾಳೆ. ನಮ್ಮ ಮನೆಯವ್ರು ದೇವಸ್ಥಾನದಿಂದ ಬಂದಮೇಲೆ ಪೂಜೆಗೆ ರೆಡಿ ಮಾಡ್ತಿದ್ದರು. ದೇವರಿಗೆ ಎಡೆ ಕೊಡಬೇಕಲ್ಲ, ನಾನು ಹೋದ ವಾರ ಹೇಳ್ದಂಗೆ ನಾವು ಬಾವಿ ನೀರಿಂದಲೇ ಅನ್ನ ಮಾಡೋದು. ಆ ಅನ್ನ ಎಲ್ಲ ಮಾಡಿಟ್ಟಿದ್ರು ಆಲ್ರೆಡಿ. ಎಡೆ ಕೊಡೋಕ್ಕೆ ಇದಕ್ಕೆ ಅನ್ನ ಸ್ವಲ್ಪ ಸಕ್ಕರೆ ಹಾಕಿ ದೇವ್ರಿಗೆ ತಗೊಂಡೋಗಿ ಕೊಡ್ತಾಯಿದ್ದೀನಿ. ಇವತ್ತು ಒಂದು ಸ್ವಲ್ಪ ಸಿಂಪಲ್ಲಾಗಿ, ಹೂವು ಜಾಸ್ತಿ ಇರಲಿಲ್ಲ, ಸಿಂಪಲ್ಲಾಗೇ ರೆಡಿ ಮಾಡಿದರು. ದೇವಸ್ಥಾನದಲ್ಲಿ ಎಷ್ಟು ಕೊಡ್ತಾರೋ ಹೂವು ಅದ್ರ ಮೇಲೆ ನಾವು ಕಿತ್ಕೊಂಬಂದಿರಲಿಲ್ಲ ಇವತ್ತು. ಈ ರೀತಿ ಪೂಜೆಗೆ ನಮ್ಮನೆ ರೆಡಿ ಮಾಡಿದರು. ತ್ರಿಶೂಲಗೆ ಹೂವಿನ ಹಾರ ಹಾಕಿದ್ರು ಒಂದು. ಈ ಥರ ಎಡೆಗೆ ಹೂವು ಎಲ್ಲ ಇಟ್ಟು ಪೂಜೆ ಮಾಡ್ತೀವಿ. ನೋಡಿ, ತ್ರಿಶೂಲಗೆ ಹಾರ ಹಾಕಿದ್ದಾರೆ. ಈ ರೀತಿ ಸಿಂಪಲಾಗಿ ರೆಡಿ ಮಾಡಿದರು ಇವತ್ತು. ಜಾಸ್ತಿ ಏನು ರೆಡಿ ಮಾಡಿರಲಿಲ್ಲ. ಹೂವು ಜಾಸ್ತಿ ಇದ್ದರೆ ಪೂಜೆನೂ ಲೇಟ್ ಆಗುತ್ತೆ. ಇವತ್ತು ಸ್ವಲ್ಪ ಬೇಗನೆ ಮಾಡಿದ್ದಾರೆ, ಹಾಗಾಗಿ ಇಷ್ಟು ಸಿಂಪಲಾಗಿ ಮಾಡಿದ್ದಾರೆ. ನೋಡಿ, ಈ ರೀತಿ ಇದೆ ನಮ್ಮನೆ ಪೂಜೆ ಇವತ್ತು. ಹೇಗೆ ಅನ್ನಿಸ್ತು ಅಂತ ದಯವಿಟ್ಟು ಕಾಮೆಂಟ್ನಲ್ಲಿ ತಿಳಿಸಿ. ಯಾರೆಲ್ಲ ವೀಡಿಯೋ ನೋಡ್ತಿದ್ದೀರಾ ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ ಫ್ರೆಂಡ್ಸ್. ದಯವಿಟ್ಟು ಸಪೋರ್ಟ್ ಮಾಡಿ. ಈ ರೀತಿ ಪೂಜೆ ಆಗಿತ್ತು ಮನೇಲಿ. ಹಾಗೆ ವೀಡಿಯೋ ಮಾಡಿ ನಿಮ್ಮ ಹತ್ರ ಶೇರ್ ಮಾಡೋಣ ಅಂತ. ಮತ್ತು ಇಲ್ಲಿ ಸಖಿ ಮಲಗ್ತೀನಿ ಅಂತೇಳಿ ಹಿಂಗೆ ಬೆಡ್ಶೀಟ್ ಮೇಲೆಲ್ಲ ಮಲಗಿದ್ದು. ನೋಡ್ರಿ, ಇಲ್ಲಿ ಮಕ್ಕಳು ಆಟ ಆಡೋದು ನೋಡೋದೇ ಒಂದು ಚಂದ. ಯಾವ ರೀತಿ ಆಟ ಆಡ್ತಿದ್ದಾಳೆ, ಗೋಡೆನೆಲ್ಲ ಕಾಲಾಗ ಹೊಡ್ಕೊಂಡು ಆಟ ಆಡ್ತಿದ್ದಾಳೆ ನೋಡ್ರಿ.
ಇನ್ನೊಬ್ಳು ದೊಡ್ಡ ಮಗಳು ಅವಳು ಬೇರೆ ಊರಲ್ಲಿದ್ದಾಳೆ ಅಂತ ಹೇಳಿದ್ದೆ, ಅವಳು ಬಂದಿಲ್ಲ, ಇವಳು ಒಬ್ಬಳೇ ಇರೋದು ಸದ್ಯಕ್ಕೆ. ಅದಕ್ಕೆ ಇವಳನ್ನೇ ವೀಡಿಯೋ ಮಾಡ್ತಾ ಇದ್ದೀನಿ ನೋಡಿರಿ. ಕರೀತಾಳೆ ಅವಳು ಬಾ ಬಾ ಅಂತ. ನೋಡಿ ಯಾವ ರೀತಿ ಆಟ ಆಡ್ತಾ ಇದ್ದಾಳೆ ಅಂತ. ಅಡುಗೆ ವೀಡಿಯೋನು ಸ್ವಲ್ಪ ನೋಡ್ತೀರಾ, ಹಂಗೆ ಲಾಗ್ಸ್ನು ನೋಡಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ನೋಡಿರಿ ಎಷ್ಟು ಚೆನ್ನಾಗಿ ಮಲಗ್ತಿದ್ದಾಳೆ. ನೋಡಿರಿ ಗೋಡೆಗೆಲ್ಲ ಹೆಂಗೆ ಹೊಡಿತಿದ್ದಾಳೆ ಕಾಲಾಗಿ. ಹುಡುಗರು ಆಟನೇ ಅಷ್ಟೇ ಅಲ್ವಾ, ಎಷ್ಟು ಚೆನ್ನಾಗಿ ಆಟ ಆಡ್ತಿದ್ದಾಳೆ. ಇವತ್ತು ಅಡುಗೆಗೆ ಅಂತೇಳಿ ಬೆಂಡೆಕಾಯಿ ಸಾಂಬಾರು ಮತ್ತು ಅನ್ನ. ಇನ್ನೇನು ಮುಂಚೆನೇ ಅನ್ನ ರೆಡಿಯಾಗಿರುತ್ತಲ್ಲ, ಅದಕ್ಕೆ ಇದು ಬೆಂಡೆಕಾಯಿನ ಹುರ್ಕೊತಾ ಇದ್ದೀನಿ. ಎಲ್ಲ ಫ್ರೈ ಆದಮೇಲೆ ಸಾಂಬಾರಿಗೆ ಹಾಕೋಣ ಅಂತೇಳಿ. ನೋಡಿ ಇದು ಫ್ರೈ ಆಗ್ತಾಯಿದೆ. ಇದೆಲ್ಲ ನೀಟಾಗಿ ಹುರಿಬೇಕು, ಇಲ್ಲಾಂದರೆ ಹಸಿ ಹಸಿ ಹಂಗೆ ಇರುತ್ತೆ. ಸಾಂಬಾರಿಗೆಲ್ಲ ಆಲ್ರೆಡಿ ಹಾಕಿದ್ದೆ, ಅದನ್ನೇನು ವೀಡಿಯೋ ಮಾಡೋಕ್ಕಾಗಿಲ್ಲ. ನೆಕ್ಸ್ಟ್ ಟೈಮ್ ರೆಸಿಪಿನ ಶೇರ್ ಮಾಡ್ತೀನಿ. ಇದು ಒಂದು ಸ್ವಲ್ಪ ಎಲ್ಲ ಫ್ರೈ ಆಗಬೇಕಲ್ಲ ನೀಟಾಗಿ, ಅದಕ್ಕೆ ಫ್ರೈ ಮಾಡ್ತಾ ಇದ್ದೀನಿ ನೋಡಿ. ಅಡುಗೆ ರೆಸಿಪೀಸ್ನು ಚೆನ್ನಾಗಿ ನೋಡ್ತೀರಾ, ಹಂಗೆ ಇವನು ನೋಡಿ ಸಪೋರ್ಟ್ ಮಾಡಿ. ಇದು ಬೆಂಡೆಕಾಯಿ ಫ್ರೈ ಆಗಿದೆ ನೋಡಿರಿ, ಈ ರೀತಿ ಆಗಿದೆ. ಇದನ್ನು ಸ್ವಲ್ಪ ಚೆನ್ನಾಗಿ ನೀರಲ್ಲಿ ತೊಳೆದ್ಬಿಟ್ಟು ಹಾಕ್ಬಿಟ್ರೆ ಸಾಂಬಾರು ರೆಡಿಯಾಗುತ್ತೆ ಇನ್ನೇನು. ನೋಡಿ ಇದೆಲ್ಲ ಫ್ರೈ ಆಗಿದೆ. ನೀರಲ್ಲಿ ತೊಳಿತಾ ಇದ್ದೀನಿ, ತೊಳೆದು ಸಾಂಬಾರಿಗೆ ಹಾಕ್ತಾಯಿದ್ದೀನಿ. ಇದು ಸ್ವಲ್ಪ ಇದಕ್ಕೆ ಹೆಸ್ರು ಕಾಳನ್ನು ಹುರಿದ್ಬಿಟ್ಟು ಹಾಕಿದರೆ ಚೆನ್ನಾಗಿರುತ್ತೆ. ಇವತ್ತು ಈ ರೀತಿ ಮಾಡ್ತಿದ್ದೀನಿ, ನಿಮಗೆ ತೋರಿಸ್ತಿದ್ದೀನಿ ನೋಡಿರಿ. ಸ್ವಲ್ಪ ಸೀದೋಗ್ಬಿಟ್ಟಿದೆ ಬೆಂಡೆಕಾಯಿ. ಹೀಗೆ ಇದು ಇನ್ನೇನು ಒಂದು ಟೆನ್ ಮಿನಿಟ್ಸು ಕುದ್ರೆ ಚೆನ್ನಾಗಿ ಸಾಂಬಾರು ರೆಡಿಯಾಗುತ್ತೆ. ಎಲ್ಲ ಕುದೀತಾ ಇದೆ, ಇನ್ನೇನು ಸಾಂಬಾರು ರೆಡಿಯಾಗುತ್ತೆ. ನಮ್ಮ ಮನೆ ಪೂಜೆ ಮಾಡೋ ಅಷ್ಟರಲ್ಲಿ ಸಾಂಬಾರು ರೆಡಿಯಾಗುತ್ತೆ. ಬೆಳಗ್ಗೆ ಹೊತ್ತು ಮಾರ್ನಿಂಗ್ ಟೈಮ್ ನಾವೇನು ಟಿಫನ್ ಮಾಡಲ್ಲ, ಅಡುಗೆನೂ ಮಾಡಲ್ಲ. ಇದೇ ಮಧ್ಯಾಹ್ನನೇ ನಮಗೆ ಪೂಜೆ ಆದಮೇಲೆ ಊಟ. ಇದು ಸ್ವಲ್ಪ ಉಪ್ಪಿನಕಾಯಿ ಹಾಕೊಂಡಿದ್ದೀನಿ ಅನ್ನದ ಜೊತೆಗೆ ಸಾಂಬಾರು. ಚೆನ್ನಾಗಿತ್ತು ಟೇಸ್ಟು ಊಟ ಮಾಡಿದ ಮೇಲೆ. ನಿಮ್ಮ ಜೊತೆ ನೆಕ್ಸ್ಟ್ ವೀಡಿಯೋದಲ್ಲಿ ಸಾಂಬಾರನ್ನು ಶೇರ್ ಮಾಡ್ತೀನಿ. ಸುಮ್ಮನೆ ಎಲ್ಲ ಪೂಜೆ ಎಲ್ಲ ಮುಗೀತು, ಊಟ ಎಲ್ಲ ಆಯಿತು. ಹೊರಗಡೆ ಸುಮ್ಮನೆ ಹಿಂಗೆ ನೋಡ್ಕೊಂಬರೋಣ ಅಂತೇಳಿ ನಮ್ಮ ಮನೆ ಪಕ್ಕದಲ್ಲಿ ಮಾತಾಡ್ಸ್ಕೊಂಬರಕ್ಕೆ ಹೋಗ್ತಾ ಇದ್ದೆ.
ಇಲ್ಲಿ ಒಂದು ಅಜ್ಜಿ ಕೂತಿದ್ರು, ಇನ್ನೊಂದು ಅಕ್ಕ ಕೂತಿತ್ತು. ಅವರನ್ನು ಸ್ವಲ್ಪ ಮಾತಾಡಿಸಿ, ಈಗ ಸ್ನಾನ ಮಾಡಿಲ್ಲ ಅಂತ ಮಾತಾಡ್ಸ್ಕೊಂಬರೋಣ ಅಂತ ಹೋಗಿದ್ದೆ. ಇವ್ರನ್ನ ಮಾತಾಡಿಸಿ, ಅಜ್ಜಿಗೆ ಚೆನ್ನಾಗಿಲ್ಲ ಅಂತೇಳಿ ಇಲ್ಲೇ ಕೂತಿದ್ದಾರೆ. ಮಾತಾಡಿಸ್ಕೊಂಡು ಇಲ್ಲಿ ಈ ಕಡೆ ಒಂದು ಪಕ್ಕದ ಮನೆಯವ್ರು ಅವರು ಅಲ್ಲೇ ಕೂತಿದ್ರು, ಅವ್ರನ್ನ ಹಂಗೆ ಸ್ವಲ್ಪ ಮಾತಾಡಿಸಿ ಹೋಗ್ತಾ ಇದ್ದೀನಿ ನೋಡಿರಿ. ಇಲ್ಲಿ ಇಲ್ಲೊಬ್ಬರು ಕೂತಿದ್ರು, ಇವ್ರನ್ನ ಒಂದು ಸ್ವಲ್ಪ ಮಾತಾಡಿಸಿದೆ. ಸ್ನಾನ ಮಾಡಿ ಇವಾಗಿನ ಕೂತಿದ್ದಾರೆ, ಅವ್ರ ಪಾಪನ ಆಟ ಆಡಿಸ್ಕೊಂಡು. ಇವರನ್ನು ಇವ ಅಜ್ಜಿ ಹಸ್ಬೆಂಡ್ಗೂ ಚೆನ್ನಾಗಿಲ್ಲ ಅಂತ ಹೇಳ್ತಿದ್ರು, ಹಾಗೆ ಮಾತಾಡಿಸಿ ಸುಮ್ಮನೆ ಹೋಗ್ತಿದ್ದೆ. ಮತ್ತೆ ನೆಕ್ಸ್ಟು ಅಲ್ಲಿಗೆ ಬಂದೆ. ಇಲ್ಲಿ ಇವ ಅಜ್ಜಿ ಮೊಮ್ಮಗಳವಳು. ಇಲ್ಲಿ ನಮ್ಮ ಅತ್ತೆ ಕೂತಿದ್ರು, ಅದಕ್ಕೆ ಬಂದೆ. ಮತ್ತೆನ ಮಾತಾಡ್ಸೋಕ್ಕೆ ಇಲ್ಲಿ ನಮ್ಮ ಹಸ್ಬೆಂಡ್ ಎಲ್ಲಿಗೋ ಹೋಗಿದ್ದರು, ನಮ್ಮ ಸಖಿನ ಕರ್ಕೊಂಡು. ಅದಕ್ಕೆ ಎಲ್ಲಿಗೆ ಹೋಗಿದ್ದಾರೆ ಅಂತ ಕೇಳೋಕೆ ಹೋದೆ. ಅವರು ಅಂಗಡಿಗೆ ಹೋಗಿದ್ದಾರೆ ಅಂತ ಹೇಳ್ತಿದ್ರು, ಕರ್ ಬೈಕ್ನ ಕರ್ಕೊಂಡು. ಅವ್ರನ್ನ ಮಾತಾಡಿಸಿ ಸುಮ್ಮನೆ ಅಲ್ಲೇ ನಾನು ಅವ್ರ ಜೊತೆಗೇನೋ ಕೂತ್ಕೊಂಡೆ. ಅಷ್ಟೊತ್ತಿಗೆ ನಮ್ಮ ಹಸ್ಬೆಂಡು ಬಂದರು ಬೈಕಲ್ಲಿ ಸಖಿನ ಕರ್ಕೊಂಡು. ನೋಡಿ ಇಲ್ಲಿ ಸಖಿ ಬರ್ತಾ ಇದ್ದಾಳೆ ನಡ್ಕೊಂಡು. ಸಖಿ ನಡ್ಕೊಂಡು ಬರ್ತಿದ್ದಾಳೆ ನೋಡ್ರಿ ಇಲ್ಲಿ. ಅವಳು ಬಂದು ಇಲ್ಲೇ ಒಂದು ಸ್ವಲ್ಪ ಹೊತ್ತು ಪಾ ಹುಡುಗ್ರ ಜೊತೆಗೆ ಆಟ ಆಡ್ತಾಯಿದ್ಲು. ನೋಡ್ರಿ ಹೆಂಗೆ ಆಟ ಆಡ್ತಿದ್ದಾಳೆ, ಹೆಂಗೆ ಮಾತಾಡಿಸ್ತಾಳೆ ಅಂತ. ಆ ಹುಡುಗಿ ಹಿಂದೆನೇ ಓಡೋಗ್ತಿದ್ದಾಳೆ ನೋಡ್ರಿ. ನೋಡಿ ಇಲ್ಲಿ ಅವಳು ಹೊಡಿಯೋಕೆ ಹೋಗ್ತಾಳೆ, ಅವಳು ಓಡೋಗ್ತಾಳೆ ಎದ್ರಿ. ಇವತ್ತಿನ ವ್ಲಾಗ್ ಇಲ್ಲಿ ಕಂಪ್ಲೀಟ್ ಆಗ್ತಿದೆ ಫ್ರೆಂಡ್ಸ್. ದಯವಿಟ್ಟು ಎಲ್ಲ ನೋಡಿ ಸಹಕರಿಸ್ರಿ ಫ್ರೆಂಡ್ಸ್. ನೆಕ್ಸ್ಟು ಇದೆಲ್ಲ ಮುಗೀತು. ಹೆಂಗೆ ಸ್ವಲ್ಪ ಮನೇಲಿ ನೋಡ್ಕೊ ಮನೆಗೆ ಬಂದೆ. ಇಲ್ಲಿ ಟಿ ವಿ ನೋಡ್ತಾ ಇದ್ದರು. ಇದೆಲ್ಲ ಮುಗೀತು. ಮತ್ತು ನಮ್ಮ ಹಸ್ಬೆಂಡು ನಮ್ಮ ಸಖಿಗೆ ಸೈಕಲ್ ಕೊಟ್ಟು ಸೈಕಲಾಗ ಆಟ ಆಡ್ತಿದ್ದಾರೆ ನೋಡಿರಿ.
ಸಖಿ
ಅವ್ರು ಅವಳಿಗೆ ಹೊಡಿಯೋಕೆ ಬರಲ್ಲಲ್ಲ, ನಾವೇ ಆಟ ಆಡಿಸ್ಬೇಕು.
ಸಖಿ.
ಈ ರೀತಿ ದೆಪ್ಕೊಂಡು ಓಡಾಡ್ತಾ ಇದ್ದಾರೆ ಅವಳನ್ನ. ನೋಡಿ ಎಷ್ಟು ಚೆನ್ನಾಗಿ ಕೂತಿದ್ದಾಳೆ. ಬಾಯ್ ಬಾಯ್ ಫ್ರೆಂಡ್ಸ್, ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. ಹಾಂ.